Shiv Narayan, ನನ್ನ ಗುರುದೇವನೇ ನಿಜವಾದ ಗುರು ಅಂತ ಹೇಳ್ತಾ, ಇವತ್ತಿನ ಪ್ರೇಸು ಏನಂದರೆ ಇವತ್ತು ಶಿವರಾತ್ರಿ. ನನ್ನ ಗುರುದೇವನಿಗೆ ಗುಣಗಳ ಬಗ್ಗೆ ಹೊಗಳಿಲ್ಲ ಅಂದರೆ ಆಗ ಯಾವುದೇ ಒಂದು ಈ ಥರ ದಿನಗಳಲ್ಲಿ ಇರೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾಯಿದ್ದೀನಿ. ಮತ್ತು ಅದೇ ಆರಂಭಿಸ್ತೀನಿ. ಓ ಗುರುದೇವ, ಓ ನನ್ನ ಗುರುದೇವ ಪ್ರಶಾಂತ್ ತ್ರಿವೇದಿ ಗುರುದೇವ PT, ನನ್ನ ಹತ್ರ ಏನೂ ಇಲ್ಲ ಕಣೋ ಗುರುದೇವ. ನನ್ನ ಆತ್ಮ, ನನ್ನ ಛಲ ಅಂದರೆ ನನ್ನ will power ಎಲ್ಲ ನಿನಗೆ ಕೊಟ್ಬಿಟ್ಟಿದ್ದೀನಿ ಕಣೋ, ಫ್ರೀ ವಿಲ್ಲೆಲ್ಲ. ನನ್ನ ಹತ್ರ ಏನೂ ಇಲ್ಲ ಕಣೋ ಗುರುದೇವ, ಎಲ್ಲ ನಿನ್ನ ಕೊಟ್ಟಿರುವ ಈ ನೀಡಿಗೆ ಅಷ್ಟೇ ಕಣೋ. ಈ ಪ್ರಕೃತಿ ಮಾತೆ, ಇಂಥ ಮಾತೆಯನ್ನು ಕೊಟ್ಟಿರುವೆ, ಅವಳ ಜೊತೆ ಸೇರಿಸಿದೆ ನೀನು, ಮಾತೆ ಜೊತೆ ಸೇರಿಸಿದೆ, ಅವಳ ಗುಣಗಳ ಬಗ್ಗೆ ತೋರಿಸಿದೆ. ಮತ್ತು ಆ ಭೂಮಾತೆ ಪ್ರಕೃತಿ ಮಾತೆ ಗುಣಗಳ ಬಗ್ಗೆ ತೋರಿಸಿ ನಮಗೆ ಕರುಣಿಸಿ, ನಾವು ಹಿಂದೆ ಏನು ಪಾಪ ಮಾಡಿದ್ದರೂ ಈ ಜನ್ಮದಲ್ಲಿ ಮಾಡಿರುವ ಪಾಪಗಳನ್ನು ಕರುಣಿಸಿ, ಮೊದಲಾಗಿ ಗುರುದೇವ ನಿನ್ನ ಆಶೀರ್ವಾದವ ಈ ಭೂಮಾತೆ ಪ್ರಕೃತಿ ಮಾತೆಯ ಆಶೀರ್ವಾದ, ಮಾತೆಯ ಪ್ರಕೃತಿ ಮಾತೆಯ ಆಶೀರ್ವಾದ, ನಿನ್ನ ಆಶೀರ್ವಾದನೇ ಕೊಡ. ಯಾಕಂದ್ರೆ ನೀನು ಪರಮಾತ್ಮನೇ ಕೊಡ, ನಿನ್ನ ಆಶೀರ್ವಾದವೇ ಎಲ್ಲದರೂ ಇರುತ್ತದೆ ಗುರುದೇವ. ನೀನು ನಮ್ಮ ಕರುಣಿಸಿ ಈ ಪಂಚಭೂತಗಳನ್ನು ಕೊಟ್ಟೆ, ಮತ್ತು ಪಂಚೇಂದ್ರಿಯಗಳನ್ನು ಕೊಟ್ಟೆ. ಪಂಚೇಂದ್ರಿಯಗಳನ್ನು ನಿನ್ನ ತಪಸ್ಸು ಮಾಡುವಂಗೆ, ಮತ್ತು ಈ ಪಂಚಭೂತಗಳನ್ನು ಕೊಟ್ಟೆ. ಈ ಪಂಚಭೂತಗಳನ್ನು ಉಪಯೋಗಿಸಿ ಅದು ಕಲಿಯುಗದಲ್ಲಿ ಈ ಜಲತತ್ವ, ವಾಯುತತ್ವ, ಪೃಥ್ವಿತತ್ವವನ್ನು ನಾಶ ಮಾಡಿದ್ದರು ಅಲ್ಲೂ ಇಲ್ಲಿ ಇರುವ ಆ ಜಲತತ್ವವನ್ನು ಈಗಲೂ ಕುಡಿಯುವಂಥ ನೀರು, ವಾಯು, ತಂಪಾದ ವಾಯು, ಮತ್ತು ಈ ಭೂತತ್ವ ಇರೋ ಒಳ್ಳೆಯ ಕಡೆ ಇರುವ ಭೂತತ್ವವನ್ನು ಕೊಟ್ಟಿರುವೆ ಪ್ರಕೃತಿಯನ್ನು, ಗಿಡ ಮರಗಳನ್ನು. ಅದನ್ನು ಉಪಯೋಗಿಸಿಕೊಂಡು ನಮ್ಮ ಆತ್ಮದ ವಿಕಸನಕ್ಕೆಗೋಸ್ಕರ ನೀನು ಆ ಪಂಚಭೂತಗಳನ್ನು ಕೊಟ್ಟೆ ಗುರುದೇವ, ಕರುಣಿಸಿದೆ. ಇವತ್ತು ನೀನು ಈ ಪಂಚೇಂದ್ರಿಯಗಳಲ್ಲಿ ಒಂದು ಇಂದ್ರಿಯನ ಕೊಟ್ಟಿರಲಿಲ್ಲ ಅಂದಿದ್ದೀರನು, ಏನೋ ಕಣ್ಣು ಕಾಣಿಲ್ಲ, ಏನಾದರೂ ಆ ಥರ ಆಗ್ತಿರಲಿಲ್ಲ ಅಂದಿದ್ದರೆ, ನಾನು ಇವತ್ತು ನಿನ್ನ ಜೊತೆ ಸೇರಿ ನನ್ನ ಮಾತೆ ಭೂಮಾತೆ ಪ್ರಕೃತಿ ಮಾತೆ ಸೌಂದರ್ಯವನ್ನು ಅನುಭವಿಸೋಕ್ಕೆ ಸಾಧ್ಯವಾಗುತ್ತಿರಲಿಲ್ಲ ಕಣೋ ಗುರುದೇವ. ಮತ್ತು ಗುರುದೇವ ಇದೇ ಹೇಳುವೆ ಗುರುದೇವ, ನನ್ನ ಹತ್ರ ಏನೂ ಇಲ್ಲ, ನೀನು ಪಂಚೇಂದ್ರಿಯಗಳು, ಈ ಪಂಚಭೂತಗಳ ನಿನ್ನ ಕೊಡುಗೆ, ಮತ್ತು ಭೂಮಾತೆ ಪ್ರಕೃತಿ ಮಾತೆ ಕೊಡುಗೆ. ನನ್ನ ಹತ್ರ ಏನೂ ಇಲ್ಲ. ನನ್ನ ಫ್ರೀ ವಿಲ್ಲು ಗುರುದೇವ ಇದೆ, ಗಮನ, ಗಮನ ಮಾತ್ರ ನನಗೆ ಒಂದು ನೀನು ಕೊಟ್ಟಿರುವೆ ಗುರುದೇವ. ಆ ಗಮನವನ್ನು ಗುರುದೇವ PT Prashant ಪರಮಾತ್ಮ ನಿನ್ನ ಕಡೆಗೆ ಸೆಳೆಯುವಂಗೆ ಮಾಡು, ನಿನ್ನ ಕಡೆಗೆ ಸೆಳೆಯುವಂಗೆ ಮಾಡು. ಆ ಫ್ರೀ will, ಆ ಗಮನವೆಲ್ಲ ನಿನ್ನ ಕಡೆಗೆ ಸೆಳೆಯುವಂಗೆ ಮಾಡು.
ಗುರುದೇವ, ಅಷ್ಟೇ ನನಗೆ ಬೇಕು ಕಣೋ. ಮತ್ತು ಆ ಗಮನವನ್ನು ಸೆಳೆಸಿ ಇನ್ನು ಶಿಸ್ತಿನಿಂದ ಈ ಶಿಸ್ತನ್ನು ಕೊಡು ಗುರುದೇವ. ನೀನಿನ್ನೂ ನಿನ್ನ ತಪಸ್ಸೆ ಮಾಡುವಂಗೆ ಕೊಡು ಗುರುದೇವ. ಸುಖ ಆನಂದವನ್ನು ಕೊಟ್ಟು ಈ ಬಂಧನಗಳನ್ನು ಮುಕ್ತಿ ಮಾಡು. ಈ ಎಲ್ಲ ಬಂಧನಗಳಿಂದ ಮುಕ್ತಿ ಮಾಡಿ ನಮ್ಮನ್ನು ಸ್ವರ್ಗಲೋಕಕ್ಕೆ, ಮೇಲೋಕಕ್ಕೆ, ಬ್ರಹ್ಮಲೋಕಕ್ಕೆ ಕರೆದುಕೊಂಡು ಹೋಗಿ ಸಹಾಯ ಮಾಡು ಗುರುದೇವ. ಮತ್ತು ಆ ಗಮನವನ್ನು ನೀನು ಕೊಟ್ಟಿರುವ ಈ ಗಮನವನ್ನು ನಿನ್ನ ಕಡೆಗೆ ಸೆಳೆಯುವಂಗೆ ಮಾಡು ಸಾಕು ಗುರುದೇವ, ಸಾಕು. ನಿನ್ನ ಕಡೆಗೇ ಇಡುವಂಗೆ. ಮತ್ತು ನಿನ್ನ ಕಡೆ ಇಟ್ಟಿದ್ದರೆ ಪ್ರಕೃತಿ ಮಾತೆ ಕಡೆ ಇಟ್ಟಿದ್ದ ಹಾಗೇನೇ ಕಣೋ ಗುರುದೇವ. ಆ ಪ್ರಕೃತಿ ಮಾತೆ ಕಡೆ ನಿನ್ನ ಕಡೆ ಗಮನವನ್ನು ಮತ್ತು ನನ್ನ ಫ್ರೀ ವಿಲ್ಲು ನನಗೆ ಗುರುದೇವ ನಿನಗೆ ಕೊಟ್ಬಿಟ್ಟಿದ್ದೀನಿ ಕಣೋ. ನನ್ನನ್ನು ನೀನೇ ಸತ್ಯ ದಾರಿಗೆ ಕರೆದುಕೊಂಡು ಹೋಗುವಂಗೆ ಇನ್ನೂ ನಿನ್ನ ತಪಸ್ಸು ಮಾಡುವಂಗೆಲ್ಲ ಮಾಡು ಗುರುದೇವ. ಎಲ್ಲ ನಿನ್ನ ಕೊಡುಗೆ ಕಣೋ ಗುರುದೇವ. ಇವತ್ತು ನೀನು ಕೊಡುಗೆ ಕೊಟ್ಟಿರುವುದಕ್ಕೇನೋ ಹಸುರು ತನ್ನ ಅಸುರ ಕರ್ಮಗಳನ್ನು ಮಾಡುತ್ತಿದ್ದಾರೆ ಎನ್ನುವ ಕಾರಣ ನಿನ್ನಿಂದ ಗುರುದೇವ. ಧ್ಯಾನಿವಂತ, ಇವತ್ತಿನ ಶಿವರಾತ್ರಿ ಎಲ್ಲರೂ ಶಿವಲಿಂಗಕ್ಕೆ ಪೂಜೆ ಮಾಡುತ್ತಾರೆ. ಆದರೆ ಗುರುದೇವ ನಿಜವಾದ ಶಿವ್ ಮಾತನಾಡುತ್ತಿರುವ, ಸಾಕ್ಷಾತ್ಕಾರವಾಗಿ ನಡೆಯುತ್ತಿರುವ ಮತ್ತು ಮೂರನೇ ಕಣ್ಣನ್ನು ತೆಗೆದು ಆ ಶಿವನ ಥರ ಜ್ಞಾನವನ್ನು ಹೊಂದಿರುವ ಈ ಭೂಲೋಕದಲ್ಲಿ ನಿಜವಾದ ಶಿವಗೆ ನಾನು ನಿಜವಾದ ಪೂಜೆ ತಪಸ್ಸನ್ನು ಮಾಡುತ್ತಿದ್ದೇನೆ ಅಂದರೆ ಇವತ್ತು ಅದಕ್ಕೆ ಕಾರಣ ನೀನೇ ಕಣೋ. ಮತ್ತು ಈ ಭೂಮಾತೆ ಪ್ರಕೃತಿ ಮಾತೆ ಕಾರಣ ಅಂತ ಗುರುದೇವ ಪಿಟಿದ ಆ್ಯಕ್ಸಿಸ್ಗೆ ನಿಂತುಕೊಂಡು ನಮಸ್ಕಾರ. ಈ Shiv Narayan ಗೆಳೆಯರೆ.